ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೋಡ್ ಆನ್ ಚಾನಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಅದೀವಿ ಅಂದ್ರೆ ಚಿಕ್ಕಪೇಟೆ ಮೈನ್ ರೋಡ್ ಅಲ್ಲಿ. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಕಡೆ ನೀವು ನೋಡ್ತಾ ಇದ್ರಲ್ಲ, PVR silk opposite ಅಲ್ಲೇ ಇರುವಂತಹ Rajatha Complex ನಲ್ಲಿ ಒಂದು ಸೂಪರ್ ಡೂಪರ್ ಸೀರೆ ಅಂಗಡಿ ಎಲ್ಲರಿಗೂ ಗೊತ್ತು. ಸೊ PVR silk opposite ಅಲ್ಲಿ ನಿಮಗೆ ಸಿಗುವಂತದ್ದೇ ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನುವಂಥ ಒಂದು ಬ್ಯೂಟಿಫುಲ್ ಅಂಗಡಿ. ಸೊ ಈ Rajatha Complex ಒಳಗಡೆ ಎಂಟ್ರಿ ಆಗಿದ ತಕ್ಷಣನೇ ನಿಮಗೆ ಫಸ್ಟ್ ಲೆಫ್ಟ್ ಅಲ್ಲಿ ನಿಮಗೆ ಅಂಗಡಿಯವರ ಬೋರ್ಡ್ ಕಾಣುತ್ತೆ. ಸೊ ಸ್ವಲ್ಪ ಮುಂದೆ ಹೋಗಿ ಅಂಗಡಿ ಒಳಗಡೆ ಹೋಗಿ ನೋಡಿದ್ರೆ ನಿಮ್ಗೆ ಅಂಗಡಿ ಸಿಗೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. 250 ರೂಪಾಯಿಂದ ನಿಮಗೆ ಲೈಕ್ ಒಂದು 60,000 ರೂಪಾಯಿ ತನಕ ಎಲ್ಲ ಥರದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಒಂದ್ಸತಿ ಬನ್ನಿ, ನಿಮಗೆ ನೋಡಿ ಇಷ್ಟ ಆದರೆ ಮಾತ್ರ ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ಬೇಡ. ಆ್ಯಂಡ್ ನಾನು ನಿಮ್ಗೆ ಇನ್ನೂ ಒಂದು ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ. ಇವ್ರ ಹತ್ರ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಸೀರೆಗಳು ಕೂಡ ಅವೈಲಬಲ್ ಇರುತ್ತೆ. ಸೊ ನಿಮಗೇನಾದರೂ ಸಿಂಗಲ್ ಪೀಸಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ದಯವಿಟ್ಟು ಬಂದು ಪರ್ಚೇಸ್ ಮಾಡ್ಕೊಬೋದು. ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ತಗೊಳ್ಳಿ. ಸೊ ನಾನು ನಿಮಗೆ ಕರೆಕ್ಟಾಗಿ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ, ನಿಮಗೂ ಒಂದು ಐಡಿಯಾ ಬಂದಿರುತ್ತೆ ಇವಾಗ. ಸೊ ಒಂದ್ಸತಿ ಕಾಲ್ ಮಾಡಿ ಅವ್ರಿಗೆ, ಒಂದ್ಸತಿ ಕಾಲ್ ಮಾಡಿಬಿಟ್ಟು ಈ ಥರ ಸರ್ ನಾವು ಈ ಥರ ಹಿಂಗೆ Rajatha Complex ಇದ್ದೀವಿ ಅಂದರೆ ಅವರೇ ಕೂಡ ನಿಮ್ಮನ್ನ ಕರ್ಕೊಂಬಂದು ಮಿಸ್ಗೈಡ್ ಮಾಡದೆ ಕರೆಕ್ಟಾಗಿ ಕರ್ಕೊಂಬಂದು ತೋರಿಸ್ಬಿಡ್ತಾರೆ. ಸೊ ಬೇರೆ ಎಲ್ಲೂ ಕೇಳಬೇಡಿ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕಿ ಹೋಗದೆ ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಹಾಗಾಗಿ ನಮ್ಮ Rajatha Complex entry ಆಗಿ ಆ ಮೆಟ್ಲು ಹತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಆ ಮೆಟ್ಲು ಇಟ್ಕೊಂಡು ಆ ಕಂಬಿ ಹಿಡ್ಕೊಂಡು ನಿಂತಿರ್ತಾರೆ. ನೀವೇನಾದ್ರು ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಅವರು ನಿಮ್ಮನ್ನ ಅವ್ರದೇ ಇನ್ನೊಂದು ಬ್ರಾಂಚ್ ಇದೆ ಬನ್ನಿ ಅಂತ ಕರ್ಕೊಂಡೋಗಿ ಯಾಮಾರಿಸ್ತಾರೆ. ದಯವಿಟ್ಟು ಯಾಮಾರಬೇಡಿ. ನಿಮ್ಗೇನ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ. ನಮ್ದು ಯಾವ್ದೇ ರೀತಿ ಬ್ರಾಂಚಸ್ ಇಲ್ಲ. ನಮ್ದಿರೋದು ಎರಡೇ ಶಾಪ್, ಎರಡೂನು ಒಂದು ಗ್ರೌಂಡ್ ಫ್ಲೋರ್ ಇದೆ, ಒಂದು ಫಸ್ಟ್ ಫ್ಲೋರ್ ಇದೆ. ಅಂದ್ರೆ ಎರಡು ಒಂದೇ ಕಡೆನೇ ಇದೆ, ಬೇರೆ ಕಡೆ ಇಲ್ಲ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ದಯವಿಟ್ಟು ನಿಮಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ. ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching, dress stitching, ಈ ತರ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮ್ಗೆ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 1200 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ tissue saree with soft material. ನೋಡಿ ಹೆಂಗೆ ಸಾರಿ ಎಷ್ಟು ಸಾಫ್ಟ್ ಆಗಿದೆ ಅಂತಂದ್ರೆ ನೀವು ರೋಲ್ ಮಾಡಿ ಆರಾಮಾಗಿ ಪರ್ಸಲ್ಲಿ ಇಟ್ಕೊಂಡು ನೋಡ್ಬೋದು, ಅಷ್ಟು ಸಾಫ್ಟ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದ್ರೆ ನಿಮಗೆ 1200 ರೂಪಾಯಿ ಇರುತ್ತೆ. Pure tissue, tissue ನೋಡಿ, ಆ ಕ್ವಾಲಿಟಿ ನೋಡಿ, ಡಿಸೈನ್ ನೋಡಿ, Contrast ನೋಡಿ, it's good ಸಾರಿ.
Pure tissue, super it's like.
ಇದು ಬಂದು ಬ್ಲೌಸ್, ಒಂದು ಥ್ರೆಡ್ ಕೂಡ ಓಪನ್ ಕೂಡ ಬರಲ್ಲ ನೋಡಿ.
So ಇದೆಲ್ಲ ಬಂದ್ಬಿಟ್ಟು ನಮಗೆ ಪ್ಯೂರ್ ಟಿಶ್ಯೂ ಎಕ್ಸಾಕ್ಟ್ ಆಗಿರುವಂತಹ ರೆಪ್ಲಿಕಾ ಆಗಿರುತ್ತೆ. ಬರೀ 1000 ರೂಪಾಯಿ, 1200 ರೂಪಾಯಿ ರೇಂಜಲ್ಲಿ ಈ ಸೀರೆಗಳೆಲ್ಲ ಸಿಗ್ತವೆ.
1200 ರೂಪಾಯಿ ನೋಡಿ.
ಓಕೆ,
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಾಕಾಗ್ತಾ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಬ್ಯೂಟಿಫುಲ್ ಆಗಿದೆ ಸಾರೀಸ್ ಇವು, ಕಂಪ್ಲೀಟ್ ಲೇಟೆಸ್ಟ್.
ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ 1200 ರುಪೀಸ್ ರೇಂಜ್ ಉಳ್ಳ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು 1300 ರುಪೀಸ್ ಅಲ್ಲಿ ಕಡ್ಡಿ ಜಾರ್ಜೆಟ್ ಸಾರಿ ಕೊಡ್ತಾ ಇದೀನಿ.
ಹಾ
ವಿತ್ ಬ್ಲೌಸ್ ಕೂಡ ಸಪರೇಟ್ ಆಗಿದೆ, ಸೀಕ್ವೆನ್ಸ್ ಬ್ಲೌಸ್ ತುಂಬಾನೇ ಚೆನ್ನಾಗಿದೆ. ಬೆಲೆ ಬಂದು 1300 rupees madam. Colours 1300 rupees.
1300.
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸು, ಲೇಟೆಸ್ಟ್ ಆಗಿದೆ. ವೆರೈಟಿ ಅಂತೂ ನೀವು ಹೆಂಗ್ ಕೇಳ್ತೀರಾ ಹಂಗೆ ವೆರೈಟೀಸ್ ಸಿಕ್ಕತ್ತಿದ್ರೆ.
ಅಷ್ಟೊಂದು ವೆರೈಟಿ ಸಿಗುತ್ತೆ.
ಹೌದು, ಇದು ಬಂದು 1300 rupees madam.
So friends, ನೋಡ್ತಾ ಇದ್ರಲ್ಲ, 1300 ರೇಂಜ್ ಉಳ್ಳ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ತುಂಬಾನೇ ಇದೆ. ಇದು ಬರೀ ಜಸ್ಟ್ ಸ್ಯಾಂಪಲ್ ಆಗಿ ನಮಗೆ ತೋರಿಸ್ತಾ ಇದ್ರೆ, ಇನ್ನು ಬೇಕು ಅಂದ್ರೆ ನೀವು ಕೂಡ ಇವ್ರಿಗೆ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಬಹುದು.
Yes
ತುಂಬಾನೇ ವೆರೈಟೀಸ್ ಇಲ್ಲಿ.
ಮೇಡಮ್, ನೋಡಿ ಈಗ ಒಂದು ಬೆಂಟೆಕ್ಸ್ ಬಾರ್ಡರ್ ನಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಪ್ಯೂರ್ ಕಂಚಿನಲ್ಲಿ ಬರ್ತಕ್ಕಂಥ ಬೆಂಟೆಕ್ಸ್ ಬಾರ್ಡರ್ನ ನಾವು ಈ ಸತಿ ನಿಮ್ಗೆ ಜಾರ್ಜೆಟ್ ಅಲ್ಲಿ ಮಾಡಿಸಿದೀವಿ.
ವಾವ್, ಸೂಪರ್ ಆಗಿದೆ ಸರ್.
ಸಖತ್ ಕ್ರೇಪ್ ಜಾರ್ಜೆಟ್ ಇದು ಕ್ಲಾತ್ ಸಖತ್ತ ಬರುತ್ತೆ. ಬ್ಲೌಸ್ ಬಂದು ಗ್ರ್ಯಾಂಡ್ ಬ್ಲೌಸ್ ನೋಡಿ, ಇದು ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಓಕೆ, ಬ್ರೊಕೇಡ್ ಬ್ಲೌಸ್ ಬರುತ್ತೆ
ವೆರೈಟಿ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದ್ರೆ ನಿಮ್ಗೆ 1400 ರೂಪಾಯಿ ಮೇಡಮ್.
ಸರ್. ತುಂಬಾ ಚೆನ್ನಾಗಿದೆ ಈ ಸೀರೆ, ನನಗೆ ಇಷ್ಟ ಆಯ್ತು.
ಸಖತ್ತಾಗಿದೆ, ವೆರೈಟಿ ತುಂಬಾ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಇದೆ ನೋಡಿ.
ಓಕೆ,
ಕಲರ್ಸ್ಗಳೆಲ್ಲ ಸಖತ್ತ ಬರುತ್ತೆ. ಇದು ಬಂದು ನಿಮ್ಗೆ 1400 ರೂಪಾಯಿ ಆಗಿರುತ್ತೆ
1400. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1400 ರೇಂಜ್ ಉಳ್ಳ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು 1500 ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ, 1500 ರೂಪಾಯಿನಲ್ಲಿ.
ಸೂಪರ್ ಆಗಿರುವಂತ ಸೀರೆಗಳು. ಎಸ್, ವಾವ್.
ನೋಡಿ, ಗ್ರ್ಯಾಂಡ್ ಆಗಿದೆ ಸಾರಿ, ರಿಚ್ ಲುಕ್ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ ವೆರೈಟಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 1500 ರೂಪಾಯಿ ಮೇಡಮ್.
ರೀಸನ್ 1500.
1500 ರುಪೀಸ್.
ಆಲ್ಮೋಸ್ಟ್ ನಮ್ಗೆ ಈ ತರ ಬಡ್ಜೆಟ್ ಫ್ರೆಂಡ್ಲಿಯಲ್ಲೇ ಸೀರೆಗಳೆಲ್ಲ ಕೊಡ್ತಾ ಇದ್ರಲ್ಲ.
ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಬಿಡುತ್ತೆ ನಿಮಗೆ ಈ ಬಜೆಟ್ ಫ್ರೆಂಡ್ಲಿನಲ್ಲಿ ನೋಡಿ
Yes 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 yes. So friends, ನೋಡ್ತಾ ಇದ್ರಲ್ಲ, ಬಡ್ಜೆಟ್ ಫ್ರೆಂಡ್ಲಿ ಆಗಿ ಸೂಪರ್ ಆಗಿರುವಂತಹ ಸೀರೆಗಳು 1500 ರೂಪಾಯಿ ನಿಮ್ಮ ಬಡ್ಜೆಟ್ ಅಲ್ಲಿ ಇತ್ತು ಅಂದ್ರೆ ಈ ಸೀರೆಗಳನ್ನ ನಿಮ್ದಾಗಿಸ್ಕೊಳ್ಬಹುದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಆಸಮ್ ಆಗಿದೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 1600 ರುಪೀಸ್ ಅಲ್ಲಿ ನ್ಯೂ ವೆರೈಟಿ, ಹೊಸದಾಗಿ ಬಂದಿರೋ ವೆರೈಟಿ, ಸಖತ್ತಾಗಿದೆ ಮೇಡಮ್ ಸಾರ್ ಇದು.
ಎಸ್, ಹೊಸ ಹೊಸ ಕಲೆಕ್ಷನ್ಸ್. ಸೊ ಫ್ರೆಂಡ್ಸ್, ವಿಡಿಯೋ ಯಾರಾದ್ರೂ ನೋಡ್ತಾ ಇದ್ರ ಅಂದ್ರೆ ಈ ಪರ್ಟಿಕ್ಯುಲರ್ ಕಲೆಕ್ಷನ್ ನ ಸೇವ್ ಮಾಡ್ಕೊಳ್ಳಿ.
ಉಟ್ಟೋರಂತೂ 100% ಖುಷಿ ಆಗ್ತಾರೆ. ಬ್ಯೂಟಿಫುಲ್ ಐಟಮ್ ಇದು ನೋಡಿ.
The most beautiful ಸ್ಯಾರೀಸ್ಗಳು, ಕ್ವಾಲಿಟಿನೂ ಸೂಪರ್ ಆಗಿದೆ, ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಈ ತರ ಡಿಫ್ರೆಂಟ್ ಆಗಿರುವಂತ ಈ ಬಾರ್ಡರ್ ಸ್ಯಾರಿ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸರ್?
1600 rupees madam.
1600 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ. Brand new collections, exclusive collections of Shubhalakshmi Silks ಇದಾಗಿರುತ್ತೆ. ಓಕೆನಾ?
1600 rupees, beautiful item, latest ಆಗಿದೆ, ಬನ್ನಿ ಖರೀದಿ ಮಾಡಿ
ಎಸ್, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ 1800 ರೂಪಾಯಿನಲ್ಲಿ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ, ಡಿಸೈನರ್ ಕ್ರೇಪ್. ಇದೆಲ್ಲ 6,500, 7,000, 8,000 ರೂಪಾಯಿನಲ್ಲಿ ಸೀರೆ ಬರುತ್ತಲ್ಲ, ಸೇಮ್ ಸಾರಿನ ಇಮಿಟೇಟ್ ಮಾಡಿ ಮಾಡಿಸಿದೀವಿ. ಸಖತ್ತಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ 1800 ರೂಪಾಯಿ. ಬಿಗ್ ಬಾರ್ಡ್ರು,
ನಂಗಂತೂ ಈ ಸೀರೆ
ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗೆ ಇದೆ ಐಟಮ್. ಬಂದು ಫೀಲ್ ಮಾಡಿ ನೋಡಿ ಕ್ವಾಲಿಟಿನ, ನಿಮಗೆ ಗೊತ್ತಾಗತ್ತೆ, ನಾವು ಹೇಳೋದ್ ಬೇಡ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಈ ಥರ ಕ್ರೀಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ.
One of the super best collections ಅಂತಲೇ ಹೇಳ್ತೀನಿ. ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿದೆ. ಸರ್ ಹೇಳ್ದಂಗೆ it's like ಪ್ಯೂರ್ಗೆ ಟಫ್ ಕೊಡುವಂತ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಮತ್ತೆ ನಾಳೆಯ ವಿಡಿಯೋದಲ್ಲಿ ಇನ್ನಷ್ಟು ಡಿಸೈನ್ಸ್ ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.